ಎಂಬತ್ತೈದು ವರ್ಷದ ಗಂಡು ಎಂಬತ್ತು ವರ್ಷದ ಹೆಣ್ಣು ಮರು ಮದುವೆಯಾಗುವ ಮೂಲಕ ವೃದ್ಧ ಜೋಡಿಯೊಂದು ಮತ್ತೆ ನವ ವಸಂತಕ್ಕೆ ಕಾಲಿಟ್ಟು ಎಲ್ಲರ ಗಮನವನ್ನು ಸೆಳೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕಿನ ಬುಕ್ಕನಹಳ್ಳಿ ನಿವಾಸಿಗಳಾದ ಎಂಬತ್ತೈದು ವರ್ಷದ ವೆಂಕಟರೆಡ್ಡಿ ಮತ್ತು ಅವರ ಧರ್ಮಪತ್ನಿ ಎಂಬತ್ತು ವರ್ಷದ ವೆಂಕಟಮ್ಮ ತಮ್ಮ ಅರವತ್ತನೇ ಷಷ್ಠಿ ಪೂರ್ತಿ ವಿವಾಹ ವಾರ್ಷಿಕೋತ್ಸವದಂದು ಮರುಮದುವೆಯಾಗುವ ಮೂಲಕ ಮತ್ತೆ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಹಾರ ಬದಲಿಸುವುದರಿಂದ ಸೇರಿದಂತೆ ಎಲ್ಲಾ ವಿವಾಹ ವಿಧಿವಿಧಾನಗಳನ್ನು ಕುಟುಂಬದ ಸಮ್ಮುಖದಲ್ಲಿ ಎಲ್ಲರೂ ಸಾಕಷ್ಟು ಸಂಭ್ರಮದಿಂದ ನಡೆಸಿದ್ದಾರೆ. ದಂಪತಿಗಳು ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಷಷ್ಠಿಯನ್ನು ಆಚರಿಸಿದ್ದು, ಈ ವಿಶಿಷ್ಟ ವಿವಾಹವು ಗ್ರಾಮದ ಜನತೆಯನ್ನು ಆಕರ್ಷಿಸಿಕೊಂಡಿದೆ. ಇನ್ನೂ ಅರವತ್ತನೇ ವಿವಾಹ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಅರವತ್ತನೇ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಲು ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದರು. ಎಂಬತ್ತೈದು ವರ್ಷ ವಯಸ್ಸಿನವರಾಗಿದ್ದರೂ ವೃದ್ಧ ದಂಪತಿಗಳು ಇನ್ನೂ ಫಿಟ್ ಆಗಿ ಕಾಣುತ್ತಿದ್ದರು. ಈ ವಿವಾಹ ವಾರ್ಷಿಕೋತ್ಸವವು ಸ್ಥಳೀಯ ಜನರ ಗಮನ ಸೆಳೆದಿದೆ. ಅರವತ್ತು ವರ್ಷಗಳ ಹಳೆಯ ನೆನಪುಗಳು ಮತ್ತೆ ಮರುಕಳಿಸಿದವು. ವಧುವರ ತಮ್ಮ ಮದುವೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದು, ಐವತ್ತೆರಡು ಕುಟುಂಬದ ಸದಸ್ಯರುಗಳಾದ ತಮ್ಮ ಮಕ್ಕಳು, ಮರಿಮಕ್ಕಳಿಗೆ ಆಶೀರ್ವಾದ ನೀಡಿ ಜೊತೆಗೆ ಗ್ರಾಮದ ಜನತೆ ಮದುವೆ ಊಟವನ್ನು ಬಣಿಸಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ.
దిగే తవా అవా
ಅವ ಅಡ್ಡಮ್ಮ.
ఇప్పుడు వచ్చే చేరే వచ్చేయండి, ఇప్పుడు దూకి వచ్చేయండి. దూకి వచ్చేయండి. సిన్న అత్ కಡೆ ಹೋಗ್ರೆ. ఆ కಡೆ ఇప్పుడు రమ్మనట్లు చెప్పినట్ల ఆ పక్క రిమ్గా రమ్మనట్ల కొంచెం వెనక్కి నీకు కరండా.
కాసులు ఎవరు రాస్తారు?
రేపు ఆర్డర్
కాదు, వాళ్ళ ఎవరు కాసులు రాయలే, నువ్వు పోయి ఇచ్చేది వాళ్ళు రాసుకుంటారు తిరగా.
ನೀವೇ ಹತ್ ಕಡೆ ಬರ್ರೆ ಅಂತಾರೆ, ಯಾರು ಕೇಳೋರು?
ಇನ್ನು ಆ ಕಡೆ ಹೋಗೋಣ, ಸ್ವಲ್ಪ ಆ ಕಡೆ ಹೋಗೋಣ.
ಹಿಂಗ ಅವಾಗ పంపించంత. ఆ పంపించిన వాళ్ళు కుంకుమ అట్లే పెట్టేది, క్రాస్ కానీ పెట్టేది కరెక్ట్గా ఉంది.
ಅಲ್ಲ, ಲೈನ್ ಆಗಿ ಕಳಿಸಿ ಆ ಕಡೆಯಿಂದ ಚೆನ್ನಾಗಿ ಬರುತ್ತೆ.
ఈ లైన్గా ఇడిస్తే చాలు. నువ్వు ఆ పక్క వచ్చే ఈ పక్క వచ్చే.
ಇಲ್ಲ, ಮತ್ತೆ ಮಾಲಂ ರೈ.
హలో, ಏನಣ್ಣ?
ಬೆಟ್ಟದ ಬಲ್ಲ ಬಸ್.
వద్దరా.
ಯಾಕೆ ರಾಜಪ್ಪ ಫೋನ್ ಕರೆ.
ನಾನಾ ಎಲ್ಲ ಫ್ಯಾಮಿಲಿ ಎಲ್ಲ.
నువ్వే ఆగో మాట్లాడు, పాప మాట్లాడు. ఏమి ఇంట్లో మాట్లాడేది, ఈతో మాట్లాడేదే.
ಹಾಗೆ ರೀ, ಹಾಗೆ ರೀ, ಒಂದು ನಿಮಿಷ ಅಕ್ಕ, ಈ ಕಡೆ ನೋಡಿ. M N T V, M M T V, M M T V.
Ajay, ಈ ಕಡೆ ನೋಡಿ.
ಆಯ್ತು ಬಿಡೋಣ.
ಈ ಕಂಪ್ಲೇಂಟ್ ಕೊಟ್ಟಿದ್ದೀವಪ್ಪ ರಾತ್ರಿನೇ, ಇನ್ನೂ ವಯಸ್ಸಾಗಿಲ್ಲ ಮದುವೆ ಮಾಡ್ತಾವ್ರೆ ಅಂತೇಳಿ.
ಹದಿನಾರು ವರ್ಷ ಮದುವೆ ಮಾಡ್ತಾ ಇದ್ದಾರೆ.
ಆಯ್ತಣ್ಣ.
ಒಂದು ನಿಮಿಷ. ಹಾಂ ಆಯ್ತು ಬಿಡೋಣ.
ಹಾಂ. ಎಷ್ಟೊತ್ತಾಗುತ್ತೆ? ತಾತ.
ತಾತನ ಕಡೆ ಜೋಡ್ ಮಾಡೋಣ.
ಹಾಗೆ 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 ಹಾಗೆ.
ಹಾಗೆ
ಹಂಗೆ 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 ರೀ.
ಓಕೆ.
ಹಾ, ಓಕೆ, ಆಯಾ.
ಕೊಡೋಣ ಅಂತ ಎತ್ಕೊಡ್ತೀನಿ, ಕೊಡೋಣ.
ಇಲ್ಲ ಮೇಡಮ್. ಹಾಗೆ ಹಾಗೆ ಇರಿ.
ಹಂಗೆ ಹಂಗೆ ರೀ.
ಹಾಗೆ ಇರಕ್ಕೆ ಭಯ್ಯ. ಹಾಗೆ ಇರೋಣ ಸ್ವಲ್ಪ ಹತ್ರ.
ಹಂಗೆ ಹಂಗೆ ಒಂದು ನಿಮಿಷ.
ಹಾಗೆ ಇರಿ.
మీ పేరు చెప్ చెప్పండి. మీ పేరు?
ఏం చెప్పుదా?
వెంకట. ಯಾವ ಊರು మీదే?
ఎం రెడ్డి ఊరే.
ಇವ್ರೇನಾ? ಯಾವ ಊರು ಇದೆಯಾ?
సింగసంద్ర. ఓ నీవు అంత.
విశేషం ఏమి ఇప్పొద్దు?
ఏమీ లేదప్పా, ముహూర్తం. పెళ్ళి
పెండ్లే ఎన్నేళ్ళ? పెండ్లే ఎన్నేళ్ళయ్యా?
పెళ్ళి అరవై ఏళ్ళు అయింది.
వయసు ఇప్పుడు మీకే?
ఎనభై నాలుగు.
ఎనభై నాలుగు. పిల్లలు ఎన్ని ఉండారు అందరూ ఇప్పుడు?
పిల్లలు కట్టొద్దు, చాలా జనం ఉన్నారు. అయ్యయ్యో.
ಹೆಸರು ಶ್ರೀನಿವಾಸಪುರ ರಮೇಶ್ ಅಂತೇಳಿ, ವಿಜಯಪುರ. ನಾವು ನಮ್ಮ ಮಾವನವರು ವೆಂಕಟರೆಡ್ಡಿ, ವೆಂಕಟಮ್ಮ ವೆಂಕಟರೆಡ್ಡಿ ಅಂತ. ಅವ್ರಿಗೆ ಸುಮಾರು ಒಂದು ಎಂಬತ್ತು ವರ್ಷ ವಯಸ್ಸಾಗೈತೆ. ಇವಾಗ ಮದುವೆ ಆಗಿ ಅರವತ್ತು ವರ್ಷ ಆಗೈತೆ. ಅರವತ್ತನೇ ವರ್ಷ ಷಷ್ಠಿ ಪೂರ್ತಿ ಮಾಡ್ತಾಯಿದ್ದೀವಿ ನಾವು. ಸುಮಾರು ಅವರು ಕುಟುಂಬದವರು ಟೋಟಲ್ ಒಂದು ಐವತ್ತೆರಡು ಜನ ಇದ್ದೀವಿ. ಮೊಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು ಎಲ್ಲ ಸೇರಿಕೊಂಡು ಸುಮಾರು ಒಂದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಹದಿನೈದು ತಾರೀಕಿನಿಂದ ಹಿಡಿದು ಹದಿನಾರನೇ ತಾರೀಕುವರೆಗೂ ಕಾರ್ಯಕ್ರಮಗಳು ಹಮ್ ಹಮ್ಮಿಕೊಂಡಿದ್ದೀವಿ. ಹೋಮ, ಹವನ, ಇದು ಕಲಶ ಪೂಜೆ, ಅಮ್ಮನವರ ಪೂಜೆ ಎಲ್ಲ ಇದು ಮಾಡ್ಕೊಂಡಿದ್ದೀವಿ.
ನಾ ಇದು ಮಾಡಿಸ್ತಾ ಇದ್ರೆ
ಏನೋ ನಮ್ಗೆ ಇಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ ದೊಡ್ಡವರು, ಇದೇ ಮಾರ್ಗದರ್ಶನ ಉಳಿಸ್ಕೊಂಡು ಹೋಗೋಣ, ಅವರ ಆಶೀರ್ವಾದ ಇನ್ನೊಂದು ಸತಿ ಪಡ್ಕೊಳ್ಳೋಣ ಅನ್ನೋ ಒಂದು ಆಶೆಯಿಂದ ನಾವು ಇದು ಮಾಡ್ತಾಯಿದ್ದೀವಿ.
ಸಂತೋಷ. ಮಕ್ಳು ಎಷ್ಟು, ಮೊಮ್ಮಕ್ಕಳು ಎಷ್ಟು ಜನ?
ನಮ್ಮ ಮಾವನವರಿಗೆ ಹತ್ತು ಜನ ಮಕ್ಕಳು, ಅದರಲ್ಲಿ ನಾಲ್ಕು ಜನ ಗಂಡು ಮಕ್ಕಳು, ಆರು ಜನ ಹೆಣ್ಮಕ್ಳು. ಅವ್ರಿಗೆ ಮೊಮ್ಮಕ್ಕಳು ಇಪ್ಪತ್ನಾಲ್ಕು ಜನ, ಅವ್ರ ಮರುಮಕ್ಕಳು ಇಪ್ಪತ್ತ ಎರಡು ಜನ ಮರು ಮೊಮ್ಮಕ್ಕಳು. ಟೋಟಲಿ ಒಂದು ಐವತ್ತು ಐವತ್ತೆರಡು ಜನ ಕುಟುಂಬ.